ನಾನು ಈಗ ಬೇಕಂತಲೇ ನಗಿಸೋಕೆ ಬಂದೆ ಶಾಕುಂತಲೇ ಲೇ ಲೇ.
ಯಾರು ನೀವು ಮಾತಾಡ್ತಾ ಇರೋದು? ಇದು ಇದ್ರದು ಕದೇಂದ್ರ ಇದಕ್ಕೆ ಅಡ್ವರ್ಟೈಸ್ ಮಾಡೋದು.
ಕಿಲಿ ಕಿಲಿ ಕೋಮ್ಲಾ.
ಅದೇ ಈಗ ಮಾತಾಡಿರಲ್ಲ, ಅದು ಬೇಜಾರ್ ಮಾಡ್ಕೋಬೇಡ್ರಿ ಅಂತ.
ಹ್ಮ್, ಅವರೇ ಅವರೇ.
ಯಾಕ್ರಿ ನೀವು ಎಲ್ಲ ಇದು ನಮ್ಗೇನಕ್ಕೆ ಫೋನ್ ಮಾಡೋದು? ಬೇಜಾರ್ ಯಾಕೆ ಮಾಡ್ಕೊಳ್ಳೋದು ನಾವು?
ನೀನ್ BP rice ಮಾಡ್ಕೊಂತಿದ್ಯಾ?
ಅಲ್ಲ, ಏನಕ್ಕೆ ಅಂತ ಬರೀ ಅದೇನ್ ಎರಡು ಮಾತು ಹೇಳ್ಬಿಡು, ಬೇಕಂತಲೇ ಬೇಕಂತಲೇ ಅಂತ ಮಾತಾಡ್ರೆ ಏನು ಅಂತ ಹೇಳ ನಾವು?
ನಾನ್ ನಿನ್ನ ತುಂಬಾ ಲವ್ ಮಾಡ್ತಾ ಇದ್ದೀನಿ ಅಂತ.
ಹಾ.
ಹ್ಮ್.
ಅನ್ನ
ಹ್ಮ್.
ಈ ತಾಯಿ ನಿಮ್ಮ ಓಯ್.
ಓಯ್, ಏನು? ನಾನ್ ನಿನ್ನಂಗ್ BP
ಮನೆ ಮನೆ ಮನೆಗೆ ಇರೋದು ಎಲ್ಲ ಕಳ್ಕೊಂಡು ಅಲ್ಲಿ ಇಲ್ಲಿ ಅವ್ರಿವ್ರಿಗೆ ಕೊಟ್ಟಿರೋದಕ್ಕೆ ಮೆಟ್ಟೋರ್ದು ಹಂಗ್ ಹೋಯ್ತವ್ರೆ. ನೀನೇನ ಕೇಳಿಸ್ಕೊಂಡಿದ್ರೆ ಇಷ್ಟೊತ್ತಿಗೆ ನಿಮ್ಮ ನನ್ಗೆ ಯಾವ್ದು ನಿನ್ ಇಷ್ಟ.
ನೀನ್ BP rice ಮಾಡ್ಕೊಂತಿದೀಯ, ನಾನ್ ರೈಸ್ ಮಾಡ್ಕೊಂತ ಇಲ್ಲ. Cool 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 cool.
ಯಾಕೆ ಯಾಕೆ ಕೂಲು? ಇಲ್ಲಿ ಬಿಸಿಲು ತಿಕ್ಕರ್ದಂಗ್ ಹೊಡಿತಾ ಇತ್ತು ಬಿಸಿಲು ಇಲ್ಲಿ ನೆತ್ತಿ ಮೇಲೆ.
ಬಿಸಿಲು ನಿನ್ನ ಒಬ್ಬನ್ಗೆ ಅಲ್ಲ.
ಮತ್ತೆ ಕೂಲ್ ಹೆಂಗ್ ಮಾಡ್ಕೊತಾರೆ? ಬರೇ ಇಂಥ ಕಿತ್ತೋದ ಏನ್ ಕರ್ಮ ಮಾಡಿದ್ನು. ಇದು ಎಂತದು ಯಾವ್ದೋ ದೇವಸ್ಥಾನ ಹೊರಟಿದ್ದು ಅವ ಅಂತಾರನ ಇಂಥವ್ರಿಗೇನು ಎಲ್ಲ ನಮ್ಮಂತವ್ರಿಗೆ ಯಾಕೆ ಮಾಡ್ತೀರಿ? ನಿಮ್ಗೆ ಇಷ್ಟ ಬಂದವ್ರಿಗೆ ಮಾಡ್ಕೇಳ್ರಿ.
ನನ್ಗೆ ಇಷ್ಟ ಬಂದಿರೋರಿಗೆ ಕಣ ಮಾಡಿರೋದು.
ಹಾ,
ನಾನು ನಂಗೆ ಇಷ್ಟ ಬಂದಿರೋರಿಗೆ ಕಣ ಲೇ ಮಾಡಿರೋದು.
ಲೈ ಲೇ ಅಂದ್ರು ನೀನ್. ಆ
ನನ್ ಮ್ಯಾಲ್ ನಿನ್ಗೆ ಏನಾಗೈತೆ, ಏನ್ ಬಡ್ದೈತೆ, ಯಾವಳ್ ನಿನ್ಗ್ ಮಾಟ ಶೂನ್ಯ ಎಲ್ಲ ಮಾಡ್ಸವಳೆ ಅದ್ರಗಿತ್ತಿ. ನನ್ ಯಾಕೆ ಈ ತರ ಮಾಡ್ತಿದ್ಯಾ? ನನ್ ಯಾಕೆ ಮರ್ತ್ಬಿಟ್ಟಿದ್ಯ ನೀನು?
ಇಲ್ಲಮ್ಮ. ಯಾರು ಯಾರು ಹೇಳಿ ನೀವು? ಯಾರು ಹೇಳಿ?
ಕಿಲಿ ಕಿಲಿ ಕೋಮ್ಲಾ.
ಆ
ಕಿಲಿ ಕಿಲಿ ಕೋಮ್ಲಾ.
ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ, ನಾವು ಕಿಲಿ ಕಿಲಿ ಕೋಂಬ್ಲಾರಲ್ಲ ನಾವು. ನೀವ್ ಯಾರಿಗೆ ಮಾಡಿರೋದು?
ನಾನ್ ನರಸಿಂಹರಾಜು. ನರ್ಸ ನರ್ಸ
ನರ್ಸ. ನನ್ ಪೂರ್ತಿ ಹೆಸರು ನರ್ಸ ಅಲ್ಲ, ನರಸಿಂಹರಾಜು.
ನಿನ್ನ ಹೆಸರು ಪೂರ್ತಿ BN Narasimharaju late Narasiyappa Bugudnahalli post, Tumakuru taluk, Tumakuru ಜಿಲ್ಲೆ. ನಿಮ್ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರ್ದೈತೆ. ಕಿವಿಗೆ ಎರಡು ವಾಲೆ ಇಟ್ಕೊಂಡಿದ್ದೆ, ಕಪ್ಪು ಯೂನಿಕಾರ್ನ್ ಗಾಡಿಯಾಗ ಓಡಾಡ್ತೀಯ. ಆಮೇಲೆ ಗಣೇಶ ಇದ್ದಂಗಿದ್ಯಾ. ತುಮಕೂರಿಂದ ಮನೆಗೆ, ಮನೆಯಿಂದ ತುಮಕೂರ್ಗೆ, ಬುಗುಡ್ನಹಳ್ಳಿ, ಆಗುಲ್ಗುಂಟೆ ಪಾಳ್ಯ ಹಿಂಗೆಲ್ಲ ಓಡಾಡ್ತೀಯ. ಆಮೇಲೆ ಅವಾಗ ಅವಾಗ ಟೂರ್ ಹೋಗ್ ಬರ್ತೀಯ. ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ಗೊಲ್ರಮ್ಮನ್ ಮನೆ ನೋಡ್ಕೊಂಡಿದ್ಯಾ. ನಂಗೆಲ್ಲ ಗೊತ್ತೈತೆ. ನಾನ್ ನಿಂಗೆ ಹೊಸ
ಈಗಿನ ಸಿನಿಮಾದವ್ರಿಗೆ ಕೈ ಮುಗಿದು ಬಂದಿದ್ದೀನಿ. ನೀನ್ ಎದ್ದು ಯಾರಿಗ್ ಮಾಡಿದಿರ? ನಮ್ಗೆ ಯಾಕೆ ತಲೆ ತಿಂತೀರಾ?
ನಾನು ಕಿಲಿ ಕಿಲಿ ಕೋಮ್ಲಾ.
ಏಯ್ ಕಿಲಿ ಕಿಲಿ ಯಾರ ಕಿಲಿ ಕಿಲಿ ಮಾಡು, ನನ್ಗೆ ಯಾಕೆ ಮಾಡಿದ್ಯಾ?
ನೀನು ನನ್ ಕಿಲಿ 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 ಕಿಲಿ.
ಇಲ್ಲಿ ನಮ್ಗೆ ದುಡ್ಡು ಕಾಸು ಅಂತ ಕಿಲಿ ಕಿಲಿ ಹಾಕಿ ಕುಂತೈತ್. ನಿಮ್ಮ ಕೊಟ್ಟು ನನ್ನ ಮಕ್ಳು ಅಬ್ರು ಎಲ್ಲ ಕಿಲಿ ಕಿಲಿ ಮಾಡಿ ಕುಂತವ್ರಿ. ತಾಯಿನ ಯಾರಿಗಾನ ಮಾಡ್ತೀನಿ ನೀನು?
ಏ ಬಾ, ನಂತ 200 ರೂಪಾಯಿ ಐತೆ, ಬಾ ಕೊಡ್ತೀನಿ.
200 ರೂಪಾಯಿ ತಗೊಂಡು ಹೋಗಿ ಯಾರಿಗಾನ ನಿಮ್ ಮನೆಯವ್ರಿಗೆ ಕೊಡು.
ನಾನ್ ಯಾರಿಗೆ ಮಾಡಿರೋ? ನಾನು ನಮ್ಮ ಮನೆಯವ್ರಿಗೆ ಮಾಡಿರೋದು. ನೀನು ನಮ್ಮ ಮನೇನ ಒಬ್ನೇ ಅಂತ ತಿಳ್ಕೊಂಡಿರೋದು. ನೋಡು, ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡ್ ಹೋಗ್ರಿ ನನ್ ಜೊತೆಗೆ. ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡ್ ಹೋಗಿರಿ. ಒಂದ್ ದಿವಸ ಅವನು ಇರ್ಲಿ ಮನೆಯೊಳಗೆ, ಒಂದ್ ದಿವಸ ನೀನ್ ಇರು.
ಅಯ್ಯ ನೀನ್ ಏಯ್ ಇದು ಒಂದ್ಸಲನ ತಾಳಿ ಕಟ್ಟಿ ಇದನ್ನ ಅದೆಂತದ ಇದನ್ ಮಾಡೋದು, ಈ ಇಬ್ರು ಕೊಲೆ ಮಾಡ್ಕೊಂಡ್ ಸತ್ತೋಗ್ಲಿ ಅಂತಲ್ಲ ನೀನ್ ತಾಯಿನ. ಓಯ್ ನಿನ್ ಕಿತ್ತೋ ನಿನ್ ತಾಯಿನ ಯಾಕ ನಿಮ್ಮಮ್ಮ ನಿನ್ನಂತ ಕೊಲೆ
ಇಬ್ರು ಏ ತಡಿಯಪ್ಪಿ ತಡಿ, ಇಬ್ರು ಯಾಕೆ ಕೊಲೆ ಆಗ್ಬಿಡ್ತೀರಾ?
ನಿನ್ನಂತರಿಂದಲೇ ಎಲ್ಲ ಜನ ಜೈಲು ಪೈಲು ಸೇರೋದು. ನೀನ್ ಕಿತ್ತೋ ಕಿಲಿ ಕಿಲಿ ತುಂಡು ಮುಂಡೆ.
ಏ ತಡಿ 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 ಒಂದ್ ನಿಮಿಷ, ಏನಕ್ಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಂಬೇಡ ನೀನು. ಕೂಲ್ ಕೂಲ್ ಕೂಲ್
ಇಬ್ರು ಬರ್ತಾರೆ ಕೂಲಿಗೆ ನಾನು ತೋಲ್ಟಿಕ್ಕ
ಕೂಲ್, ನೀನು ಕೂಲ್, ನಿಧಾನಾಗಿ ಮಾತಾಡು, ಸಿಟ್ಟು ಮಾಡ್ಕೊಂಬೇಡ, ಗೊತ್ತಾಯ್ತಾ? ಸಿಟ್ಟು ಮಾಡ್ಕೊಂಬೇಡ್ದ. ಈಗ ಇಬ್ರು ಏನಕ್ಕೆ ಸಂಸಾರ ಕ್ಲೀನ್ ಆಗಿ ಮಾಡ್ಕೊಂಡ್ ಹೋಗ್ಬಾರ್ದು ನನ್ನ ಜೊತೆಗೆ?
ನನ್ಗೆ ಕ್ಲೀನ್ ಆಗಿ ಮಾಡಿ, ಯಾರಿಗಾನ ಬೇರೆ ಕ್ಲೀನ್ ಆಗಿ ಮಾಡ್ಕ.
ನೀನ್ ಕ್ಲೀನ್ ಆಗಿ ಮಾಡಲ್ವಾ ಸಂಸಾರ?
ನಮ್ಗೈತೆ ಸಂಸಾರ
ಸಂಸಾರ ಐತೆ ಎಲ್ಲಪ್ಪ.
ಎಲ್ಲ ಐತೆ. ನಮ್ಮ ಜೀವನ ನಾವು ಮಾಡ್ಕೊಂಡಿದ್ವಿ. ಇನ್ನ ಇಬ್ರು ಬಂದು ಇಬ್ರು ಒಬ್ರಿಗೊಬ್ರು ತಿಳ್ಕೊಂಡು ಹೊರಗೋಗ್ಲಿ ಅಂತಲ್ಲ. ನೀನ್
ಏನ್ಕೆ ಇಬ್ರು ಏನ್ ತಿಳ್ಕೊಂಡ್ ಸದೋಗ್ತೀರ? ಇಬ್ರು ಅನುಸರಿಸ್ಕೊಂಡು ಒಂದ್ ದಿವಸ ಅವನ್ ಮನೆ ಕಂಡ್ಲಿ, ಒಂದ್ ದಿವಸ ನೀನ್ ಮನಿಕೋ, ಒಂದ್ ದಿವಸ ಅವ್ನ್ ಬರ್ಲಿ, ಒಂದ್ ದಿವಸ ನೀನ್ ಬರೋದ್ ಬೇಡ.
ಹಾ
ಸಂಸಾರ ಮಾಡ್ಕೊಂಡ್ ಕ್ಲೀನ್ ಆಗಿ ಹೋಗ್ರಿ. ತಿಂಗ್ಳಿಗ್ ನೀನ್ 30,000 ಕೊಡು, ಅವ್ನ್ 30,000 ಕೊಡ್ಲಿ.
30,000 ಇಲ್ಲಿ ಮನೆಗೆ ತೊಟ್ಟಿಗ್ತೈತೆ. ನೀವು ಮಳೆ ಬಂದ್ರೆ ಮನೆ 30,000 ಕೊಡಕ್ ಇಲ್ಲಿ ನನ್ಗೇನಂತದ ಇರೋದು?
ಏನಕ್ಕೆ?
ಯಾರೆಲ್ಲ ಇನ್ನೂರು ಕಿಲಿ ಕಿಲಿ ನೋಡ್ಕ ಎಲ್ಲ ಇದೆ ಅಂತದ ನೋಡ್ಕ ನನ್ಗೆ ಇನ್ನ ನನ್ಗೆ ಯಾರು.
ನಾನು ಏನಪ್ಪ ಚಿನ್ನು, ನಾನು ಕಿಲಿ ಕಿಲಿ ಕೋಮ್ಲ.
ಹಾ ಕಿಲಿ ಕಿಲಿ ಕೋಮ್ಲಾ ಯಾರನ್ನ ಕಿಲಿ ಕಿಲಿ ನೋಡ್ಕ ಹೋಗಿ ನನ್ಗೆ ಯಾಕೆ ಫೋನ್ ಮಾಡಿದ್ಯಾ?
ಒಂದ್ ತಡಿ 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 ತಡಿ, ನಾನ್ ನಿಂಗೊಂದೇನೋ ಕೊಡ್ತೀನಿ.
ಏಯ್ ಏನ್ ನನ್ ಗುಂಜಿ ಏನು ಕೊಡ್ಬೇಡ ನೀ.
ತಡಿ, ನಾನ್ ನಿಂಗೊಂದೇನೋ ಕೊಡ್ತೀನಿ, ನೀನು ಬೇಜಾರ್ ಮಾಡ್ಕೊಂಬೇಡ.
ಆ.
ಹಾ. ಏಯ್ ಹೆಚ್ಚ, ಏಯ್ ನಡಿ.
ಹಲೋ ಹಲೋ
ಹಲೋ.
ನಾನ್ ನಿಂಗ್ ಮುತ್ತು ಕೊಟ್ಟಿದ್ದೀನಲ್ಲ ಸಾಕಾ?
ಆ?
ನಾನ್ ನಿಂಗ್ ಮುತ್ತು ಕೊಟ್ಟನಲ್ಲ ಸಾಕಾ?
ಏಯ್, ನಿನ್ ಮುತ್ತು ಯಾವ್ದೋ ನಾಯಪಾಯ ಬಂದೈತೆ ಅಂತ ನಾನ್ ತಿಳ್ಕೊಂಡ್ರೆ ನನ್ಗೆ ಯಾಕೆ ಫೋನ್ ಕೊಡ್ತೀಯ? ನನ್ಗೇನ್ ಕೊಡ್ತೀಯ? ನನ್ಗೆ ಯಾವ ಮುತ್ತು ಬೇಡ, ಯಾತ್ರದ್ದು ಬೇಡ, ನನಗೆ ಫೋನೇ ಮಾಡ್ಬೇಡ. ಇತ್ತೆ ನಂಗೆ ನಾನು.